ಜಗನ್ಮಾತೆ ಸಜ್ಜಲ ಶ್ರೀ ಶರಣಮ್ಮ ತಾಯಿಯವರ ಕೃಪಾ ಆಶೀರ್ವಾದದಿಂದ sajjal shree d.e.l.ed college sajjalagudda 2025-26ನೇ ಸಾಲಿನ ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿಗಳಿಗೆ ಸ್ವಾಗತ ಮತ್ತು ಪ್ರತಿಭಾನ್ವೇಷಣೆ ಕಾರ್ಯಕ್ರಮ ಸಜ್ಜಲ ಶ್ರೀ ಸಭಾಭವನ ಸಜ್ಜಲಗುಡ್ಡದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ನೀಲಕಂಠಯ್ಯ ತಾತನವರು, ಸುಕ್ಷೇತ್ರ ಎಂ ಗುಡದೂರು. ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಬಸವಾರ್ಯ ತಾತನವರು, ಸುಕ್ಷೇತ್ರ sajjalagudda ಕಂಬಳಿಹಾಳ ಅವರೊಂದಿಗೆ ಉದ್ಘಾಟಕರು, ಅಧ್ಯಕ್ಷರು, ಮುಖ್ಯ ಅತಿಥಿಗಳು, ವಿಶೇಷ ಉಪನ್ಯಾಸಕ ಅತಿಥಿಗಳು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಶಿಕ್ಷಕ, ಶ್ರೀ ಅಂದರೆ ಶಿವನ ಸ್ವರೂಪಿ, ಕ್ಷ ಎಂದರೆ ಕ್ಷಮೆಯ ಚರಿತ್ರಿ, ಕ ಅಂದರೆ ಕರ್ಮಯೋಗಿ. ಅಂದರೆ ನಾವು ಶಿಕ್ಷಕರಾಗಬೇಕು ಅಂತ ಹೊರಟವರು ನಮ್ಮ ಶಿಕ್ಷಕ ವೃತ್ತಿಯಲ್ಲಿ ನಾವು ಏನು ಸಾಧನೆ ಮಾಡಬೇಕಾಗಿದೆ, ನಾವು ಮಕ್ಕಳಿಗೆ ಏನು ಶಿಕ್ಷಣವನ್ನು ನೀಡಬೇಕಾಗಿದೆ ಅಂತಕ್ಕಂಥದ್ದನ್ನು ನಾವು ಈಗಲಿಂದಲೇ ಕಲಿಬೇಕಾಗಿದೆ. ಆಗಿರುವಂಥ ಸಂದರ್ಭದಲ್ಲಿ ಶಿಕ್ಷಕರಾದವರು ಎರಡು ಪ್ರಮುಖವಾಗಿರ್ತಕ್ಕಂಥ ಅಂಶಗಳನ್ನು ಕಂಡುಕೊಂಡಿರಬೇಕು. ನಾನು.
ಗಣ್ಯಮಾನ್ಯರು ಪ್ರಶಿಕ್ಷಣಾರ್ಥಿಗಳಿಗೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಿಕ್ಷಕ ವೃತ್ತಿಯ ಮಹತ್ವದ ಬಗ್ಗೆ ತಿಳಿ ಹೇಳಿದರು. ಕಾರ್ಯಕ್ರಮದ ನಿರೂಪಣೆ, ಸ್ವಾಗತ ಗೀತೆ, ಪ್ರಾಸ್ತಾವಿಕ ನುಡಿ ಮತ್ತು ವಂದನಾರ್ಪಣೆಯನ್ನು ಶಿಷ್ಯರು ಮತ್ತು ಶಿಕ್ಷಕ ವೃಂದದವರು ನಡೆಸಿಕೊಟ್ಟರು.
ನಿಮಗೆ ವಂದನೆ ನಿಮಗೆ ಸಂಭ್ರಮ ಸಂತೋಷ.